ಈ ಪತ್ರೊಡೆ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಳೆಗಾಲ ಶುರುವಾಯ್ತಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಈ ಪತ್ರೊಡೆ ಮಾಡೇ ಮಾಡ್ತಾರೆ. ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು ಪತ್ರೊಡೆ. ಅವರ ಸಹಾಯದಿಂದ ನಾನಿವತ್ತು ನಿಮಗೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಅಂತಂದು. Welcome back to my YouTube channel. ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. ನೋಡಿ, ನನಗೆ ನಮ್ಮ ಅತ್ತೆ ಇದು ಎಲೆಗಳನ್ನೆಲ್ಲ
ಇಲ್ಲ, ಇದು ಕೆಸವಲ್ಲ ಯಾವುದಿದು?
ಇದು ಕಾಟು ಕೆಸರು.
ಕಾಟು.
ಸಣ್ಣಗೆ ಹೆಚ್ಚಿ ಕೊಡ್ತಾ ಇದ್ದಾರೆ. ಪ್ರತಿ ಒಂದೊಂದು ಕಡೆ ಒಂದೊಂದು ಥರ ಪತ್ರೊಡೆ ಮಾಡ್ತಾರೆ.
ಬೆಟ್ಟದೊಂದು ಅದರಷ್ಟೇ ತುರ್ಸುದಲ್ಲ.
ಉತ್ತರ ಕನ್ನಡದಲ್ಲಿ ಬೇರೆ ಥರ ಮಾಡ್ತಾರೆ. ನಮ್ಮ ಮನೆಯಲ್ಲಿ
ತುರ್ಸಲ್ವಾ?
ಈ ರೀತಿನೇ ನಾವು ಪತ್ರೊಡೆ ಮಾಡೋದು.
ಎಂತ?
ಅದೇ ರೀತಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಮುಂಚೆನೇ ಅಕ್ಕಿ ನೆನೆ ಹಾಕ್ಬಿಟ್ಟಿದ್ದೀನಿ. ಈಗ ನಾನು ನೈಟ್ ಬೇಯಿಸ್ತಾ ಇದ್ದೀನಿ ಅಂದರೆ ನಾನು ಬೆಳಗ್ಗೆನೇ ಅಕ್ಕಿ ನೆನೆ ಹಾಕಿಟ್ಕೊಂಡ್ಬಿಟ್ಟಿದ್ದೆ. ನಾನಿಲ್ಲಿ ಬೆಳ್ತಿಗೆ ಅಕ್ಕಿ ಅಂದರೆ ಬಿಳಿ ಅಕ್ಕಿನ ಸೊಸೈಟಿ ಅಕ್ಕಿ ಆದರೂ ತೊಗೋಬೋದು, ಸೋನಾ ಮಸೂರಿ ಆದರೂ ತೊಗೋಬೋದು, ಯಾವುದಾದ್ರೂ ತೊಗೋಬೋದು. ಆ ಅಕ್ಕಿಗೆ ಸ್ವಲ್ಪ ಖಾರದ ಪುಡಿ, ಉಪ್ಪು, ಹುಣಸೆ ಹಣ್ಣು ನೀವು ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ತುಂಬ ರುಚಿಯಾಗಿರುತ್ತೆ, ಹುಳಿ ಹುಳಿಯಾಗಿರುತ್ತೆ, ಖಾರ ಖಾರವಾಗಿರುತ್ತೆ. ಸ್ವಲ್ಪನೇ ನೀರು ಹಾಕಿ. ಆ್ಯಕ್ಚುಲಿ ನಾವು ಗ್ರೈಂಡರಲ್ಲಿ ಹಾಕಬೇಕಿತ್ತು, ಇಲ್ಲಿ ಕರೆಂಟ್ ಸಮಸ್ಯೆ ಇದ್ದಿದ್ದರಿಂದ ನಾನು ಮಿಕ್ಸಿಯಲ್ಲೇ ರುಬ್ಕೊತಾ ಇದ್ದೀನಿ. ನೋಡಿ, ನಮ್ಮ ಅತ್ತೆ ನನಗೆ ಬಾಳೆ ಎಲೆ ಎಲ್ಲದನ್ನು ಬಾಡಿಸಿ ಇಡ್ತಾ ಇದ್ದಾರೆ. ಅಂದರೆ ಇಲ್ಲದ್ರೆ ಹಾಗೆ ಹಾಕಿದರೆ ಹರಿದೋಗ್ಬಿಡುತ್ತಲ್ವ ಬಾಳೆ ಹಸಿ ಇದ್ದರೆ. ಹಾಗೆ ಎಲ್ಲ ಬಾಡಿಸಿ ಅದನ್ನೆಲ್ಲ ಒರೆಸಿ ಇಡ್ತಾ ಇದ್ದಾರೆ. ನೋಡಿ, ನಾನೀಗ ರುಬ್ಬಿರುವಂತಹ ಮಿಶ್ರಣ ಎಲ್ಲದಕ್ಕೂ ಮೊದಲು ನಮ್ಮತ್ತೆ ಹೆಚ್ಚಿಟ್ಟಿರುವಂತಹ ಸೊಪ್ಪನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ನೋಡಿ, ಇಡೀ ಬಾಳೆ ಎಲೆಗೆ ಈ ರೀತಿ ಮಧ್ಯೆ ಹಾಕ್ಬಿಟ್ಟು ಫೋಲ್ಡ್ ಮಾಡಬೇಕು. ಈ ರೀತಿ ಪ್ರತಿಯೊಂದನ್ನು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಎಲ್ಲದನ್ನು ರೆಡಿ ಆದಮೇಲೆ ನೋಡಿ, ನಾನಿಲ್ಲಿ ಮೊದಲೇ ಕಿಚ್ಚಾಕಿಟ್ಟಿದ್ದೆ, ಅಂದರೆ ಒಲೆ ಹೊತ್ತಿಸಿ ಇಟ್ಟಿದ್ದೆ. ಅದ್ರ ಮೇಲೆ ಇಡ್ಲಿ ಪಾತ್ರೆ ಇಟ್ಬಿಟ್ಟು ನೀರು ಕಾಯ್ಲಿಕ್ಕೆ ಇಟ್ಬಿಟ್ಟಿದ್ದೆ ನಾನು. ಅದ್ರ ಮೇಲ್ಗಡೆ ಒಂದು ಬಾಳೆ ಎಲೆ ಹಾಕಿ ಪ್ರತಿಯೊಂದನ್ನು ಹೀಗೆ ಮಡಿಸಿರುವಂಥ ಬಾಳೆ ಎಲೆಗಳೆಲ್ಲನೂ ಹಾಕಿ ಮುಚ್ಚಿಟ್ಬಿಡ್ಬೇಕಾಗುತ್ತೆ. ಇದು ಕನಿಷ್ಠ ಒಂದು 2 ಗಂಟೆ ಬೇಯಬೇಕಾಗುತ್ತೆ. ತುಂಬ ಅವಸರ ಮಾಡಿ ತೆಗಿಬಾರ್ದು ಇದನ್ನು, ಇಲ್ಲ ಹಿಟ್ಟಿಟ್ಟು ಉಳಿದ್ಬಿಡುತ್ತೆ. ಈ ರೀತಿ ಎಲ್ಲ ಆದಮೇಲೆ ನೋಡಿ ತೆಗಿತಾ ಇದ್ದೀನಿ. ಈ ರೀತಿ ಸೆಕೆ ನೀರೆಲ್ಲ ಬರಬೇಕು. ಅದು ನೀರು ಬಿತ್ತು ಸೆಕೆ ನೀರು ಅಂದರೆ ಆ ಬೆಂದಿದೆ ಅಂತ ಅರ್ಥ. ಇದನ್ನು ನಾವೇನು ಮಾಡ್ತೀವಿ, ಸ್ವಲ್ಪ ಆರ್ಲಿಕ್ಕೆ ಇಟ್ಬಿಟ್ಟು ಒಂದೊಂದೇ ತೆಗೆದು ಅದನ್ನೆಲ್ಲ ಪುಡಿ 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 ಮಾಡಿ ಇಟ್ಕೊತೀವಿ. ಇದನ್ನು ನೀವು ಬೇಕಾದ್ರೆ ಹಾಗೆ ಕಟ್ ಮಾಡಿ ಶಾಲೋ ಫ್ರೈ ಥರನೂ ಮಾಡ್ಬೋದು. ನಮ್ಮತ್ತೆ ಯಾವಾಗಲೂ ಇದೇ ಪದ್ಧತಿಯಲ್ಲೇ ಮಾಡ್ಕೊಂಡು ಬಂದಿರೋದ್ರಿಂದ ನಾನು ಇದೇ ರೀತಿಯೇ ಮಾಡ್ತಾಯಿದ್ದೀನಿ. ಈ ರೀತಿ ಓಪನ್ ಮಾಡಿಬಿಟ್ಟು ಹುಡಿ ಹುಡಿ ಮಾಡಿ ಇಟ್ಕೋಬೇಕು. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ, ಅದೇ ಪರಿಮಳ ಕೊಡುತ್ತಲ್ವ, ಕೊಬ್ಬರಿ ಎಣ್ಣೆ, ಸಾಸಿವೆ, ಒಣಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ಉದ್ದಿನಬೇಳೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದನ್ನೇನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ತುರಿಗೆ, ಕಾಯಿ ತುರಿಗೆ ಈ ಒಗ್ಗರಣೆ ಸ್ವಲ್ಪ ಹಾಕಬೇಕು. ನಮ್ಮ ಮಾವಂಗೆ ಸಿಹಿ ಪತ್ರೊಡೆ ತುಂಬ ಇಷ್ಟ. ಹಾಗೆ ಸ್ವಲ್ಪ ಬೆಲ್ಲ, ಒಗ್ಗರಣೆ, ಕಾಯಿ ಹಾಕಿ ಮಿಕ್ಸ್ ಮಾಡಿ ಆ ಪುಡಿ ಮಾಡಿರುವಂಥ ಪತ್ರೊಡೆಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಖಾರ ಬೇಕಾದರೂ ಬೆಲ್ಲ ಬಿಟ್ಟು ಬರೀ ಕಾಯಿ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ ಪತ್ರೊಡೆ ರೆಡಿಯಾಗಿದೆ.
ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಇನ್ನೊಂದು ರೀತಿ ಪತ್ರೊಡೆ ಮಾಡೋದನ್ನು ನಿಮಗೆ ಶೀಘ್ರದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ಶಾಲೋ ಫ್ರೈ ಯಾವ ರೀತಿ ಮಾಡ್ಕೋಬೇಕು ಅಂತಂದು ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಸಿಹಿ ಪತ್ರೊಡೆನೂ ಸಿಗುತ್ತೆ, ನಿಮಗೆ ಖಾರ ಪತ್ರೊಡೆನೂ ಸಿಗುತ್ತೆ. ಈ ಸಲ ಉಪ್ಪು ಖಾರ ಎಲ್ಲ ಜಾಸ್ತಿ ಹಾಕೋದ್ರಿಂದ ಸೊಪ್ಪು ತುರುಕಿ ಏನು ಬರೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ನಮ್ಮ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Thank you.